ಕೆಂಪಕೋ ನಿಂಗಕೋ ಕಾಳಕೋ ಕರ್ಗಕ್ಕೋ, ಕೆಂಪಕೋ ನಿಂಗಕ್ಕೋ ಕಾಳಕೋ ಕರ್ಗಕ್ಕೋ, ಹುಡುಗ್ರಲ್ಲ ಮದುವೆ ಆಯ್ತವ್ರ ನನಗೊಂದೆಣ್ಣ್ ನೋಡ್ರಕೋ, ಹುಡುಗ್ರಲ್ಲ ಮದುವೆ ಆಯ್ತವ್ರ ನನಗೊಂದೆಣ್ಣ್ ನೋಡ್ರಕೋ, ತೆಳ ಬೆಳಗ್ಗೆ ಚೆನ್ನಾಗಿರ್ಲಿ ನನ್ ಜೊತೆಲಿ ನಗ ನಗತಾ ಬಾಳ್ವೆ ಮಾಡ್ಲಿ, ಅಕೋ ತೆಳ ಬೆಳಗ್ಗೆ ಚೆನ್ನಾಗಿರ್ಲಿ ನನ್ ಜೊತೆಲಿ ನಗ ನಗತಾ ಬಾಳ್ವೆ ಮಾಡ್ಲಿ.
ಕಪ್ಪಗಿರ್ಲ ದಪ್ಪಗಿರ್ಲ ಮೋಟಿ ಬೇಕು ಚೋಟಿ ಬೇಕು, ಕಪ್ಪಗಿರ್ಲ ದಪ್ಪಗಿರ್ಲ ಮೋಟಿ ಬೇಕು ಚೋಟಿ ಬೇಕು, ಎಂತ್ಯೋಳು ಬೇಕು ನಿಂಗೆ ಇಂತ್ಯೋಳು ಅಂತ ಹೇಳ ನಂಗೆ, ಎಂತ್ಯೋಳು ಬೇಕು ನಿಂಗೆ ಇಂತ್ಯೋಳು ಅಂತ ಹೇಳ ನಂಗೆ, ನಿನ್ ಮೀಸೆ ತಕ್ಕಾದ ನಾ ತಟ್ಪಟ್ನೆ ಹುಡ್ಕೋಣ ಬಾಲಾಗುರ್ನೆ, ನಿನ್ ಮೀಸೆ ತಕ್ಕ ಹೆಣ್ಣ ತಟ್ಪಟ್ನೆ ಹುಡ್ಕೋ.
ನಾನು ಪುನೀತಣ್ಣ ಶಿವಣ್ಣನವರ ಅಭಿಮಾನಿ. ಕರ್ನಾಟಕದ ಜನತೆಗೆ ಕಾಫಿನಾಡು ಚಂದು ಮಾಡ್ತಿರುವ ನಮಸ್ಕಾರಗಳು. ಯಾಸಿರ್ ಬಾಯಿ, ತಬ್ಬು ಬಾಯಿ, ಜೀವಬಾಯಿ, ಎಲ್ಲ ಬಾಯಿ, ಎಲ್ಲ ಬಾಯಿ, ಯಾಸಿರ್ ಬಾಯಿ, ಜೀವಬಾಯಿ, ತಬ್ಬು ಬಾಯಿ, ಎಲ್ಲ ಬಾಯಿ, ಈ ಕಾಫಿ ನಾಡಲ್ ಚಂದು ಬಾಯಿ, ಓಹೋ ನೀವೇ ಬಾಯಿ, ನೀವೇ ಯಾಸಿರ್ ಬಾಯಿ, ನೀವೇ ಜೀವಬಾಯಿ, ನೀವೇ ತಬ್ಬುಬಾಯಿ, ಜಮೀರ್ ಬಾಯಿ, ಸುಲ್ತಾನ್ ಬಾಯಿ, ಅಮೀರ್ ಬಾಯಿ, ಅಹಮದ್ ಬಾಯಿ, ಎಲ್ಲಿ ನೋಡಿದ್ರೆ ಈ ಚಂದುಬಾಯಿ, ಎಲ್ಲಿ ನೋಡಿದ್ರೆ ಚಂದುಬಾಯಿ, ನಿಮಗೆ ಒಂದು ಬಾಯ್ ಬಾಯಿ, ನಿಮಗೆ ಒಂದು ಬಾಯ್ ಬಾಯ್, ನಿಮಗೆ ಒಂದು ಬಾಯ್ ಬಾಯ್.
ಅಯ್ಯೋ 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 ಅಯ್ಯೋ, ನಿನ್ನ ಮನೆ ಕಾಯುವಾಗ ದೀನದಯಾಳು ಧರ್ಮ ರತ್ನಾಕರ ರಾವ್ ಬಹದ್ದೂರ್ ರವಿಚಂದ್ರ ಶಾಸ್ತ್ರಿ ರಾಠೋಡರ ಮರಿ ಮೊಮ್ಮಗನಾದ ನನ್ನ ಮನೆಗೆ ಕಾಗೆ ಹೋಗ್ದಂಗೊಕ್ಕು ನಮ್ಮನೆಯಿಂದ ನಂದೇ ಪಾತ್ರೆ ಪಟ್ಟಿಗಳನ್ನೆಲ್ಲ ಹೊರಕೆಸಿತಾಳಲ್ಲಪ್ಪ. ಇವಳಿಗೆ ಲಕ್ವಾ ಹೊಡೆದು ಹಣೆಗೆ ಕೀಕಿ ಚಾಪೆಲ್ ಮುದ್ರಕೊಂಡು ಹೋಗಿ ಇವಳು ಮನೆ ಮುಂದೆ ಹೊಗೆ ಹಾಕ್ಸಿ ಬಿದ್ರು ಮೋಟಲ್ ಮೆರವಣಿಗೆ ಹೋಗ ಈ ಉರಿ ಮುಸುಡಿ ನರಿ ಮುಸುಡಿಯ ಕಿರಿಕಿರಿಯ ಕರಿಮಾರಿಯ ಗುರುಗುರು ಗೊಗ್ಗೈಗೆ ಹಾವಾದ್ರೂ ಕಚ್ಚಬಾರ್ದು, ಚೇಳಾದ್ರೂ ಕುಟ್ಕಬಾರ್ದ, ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಕುಟ್ಕಬಾರ್ದ, ಹೊಟ್ಟಿಯ ನೋವು ಬಂದ್ರು ಹೊಟ್ಟಿಯ ಇಳಿಯಬಾರ್ದ, ನಾಕಾದ್ರೂ ಜ್ವರ ಬಂದ್ರು ನಳ್ಳಾಡಿ ಸಾಯಬಾರ್ದ, ಕಳ್ಳಿ ತಲೆಮ್ಯಾಲ್ ಬಳಿಯ ತನ್ನನ್ನ ತಾನಾನ ತನ್ನನ್ನ ತಾನಾನ ತಂದನಾನ ತಾನ ತನ್ನನ್ನ ತಾನಾನ ತಂದನಾನ ತಾನ.
ಕಿರಣ್ ಅವರಿಗೆ ದೇವರ ಐಶ್ವರ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತೇಳಿ ಮೇಲಿರೋ ಭಗವಂತ ಪುನೀತಣ್ಣನಲ್ಲಿ ಪ್ರಾರ್ಥನೆ. ಕಿರಣಣ್ಣ ಕಿರಣಣ್ಣ ಹ್ಯಾಪಿ ಬರ್ತ್ಡೇ, ಕಿರಣಣ್ಣನ್ ಬರ್ತ್ಡೇ, ಓಹೋ ಕಿರಣಣ್ಣ, ಆಹಾ ಕಿರಣಣ್ಣ, ನಿಮಗೆ ವಂದನೆ.
ಕೇಳ್ಸಕ್ಕಿ ಕೇಳ್ ಪ್ರಿಯ ಮಗವ, ಕೇಳ್ಸಕ್ಕಿ ಕೇಳ್ ಕೇಳ್ ಪ್ರಿಯ ಮಗವ, ಏನ್ ಹೇಳಿ ಅವಳ ಸೀನಗುವ, ಏ ನಿಮ್ಮವ್ವನ ಆಹಾ ಏ ನಿಮ್ಮವ್ವನ ಅವ್ವನ ಅವ್ವನ
ಆಹಾ ಆಹಾ, ಹೇಳ್ಬಿಡ್ಲಿ. ಹಾ ಲೇ ಪಿತೃಪಿಲ್ಲಿ ಮಗನ, ನಿಮ್ಮವ್ವನ ಅಲ್ಲೋ ಯಪ್ಪ, ಯೌವನ ಯೌವನ.
ಅವ್ವನ ಅವ್ವನ ಅವ್ವನ.
ಏ ನಿದ್ದಿಗಣ್ಣ ಹುಟ್ಟಿದ ನನ್ನ ಮಗನ ಸತ್.
ಹಾಡಪ್ಪ.
ಲಕ್ಷ್ಮೀ
वाह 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 वाह
ಲಕ್ಷ್ಮೀ
वाह, क्या बात है, वाह
ಬೋರಮ್ಮ
आहा, ओह क्या अच्छा गाता रे।
ಬಾರಮ್ಮ
जोर से एक चप्पल मारो।
ಬಾರ್ ಅಮ್ಮ
वाह रे वाह वाह
ಭಾಗ್ಯಂದ ಲಕ್ಷ್ಮಿಗೆ ಬಾರಮ್ಮ
वाह वाह
ಭಾಗ್ಯಂದ ಲಕ್ಷ್ಮಿಗೆ ಬಾರಮ್ಮ ನಮ್ದುಗೆ ಅಮ್ಮ ಭಾಗ್ಯಂದ ಲಕ್ಷ್ಮಿಗೆ ಬಾರಮ್ಮ ನಮ್ದುಗೆ ಅಮ್ಮ ಭಾಗ್ಯಂದ ಲಕ್ಷ್ಮಿಗೆ ಬಾರಮ್ಮ.
वाह रे वाह, शाबाश है बेटा।
क्या बजाता है भाई, ऐसा जाना बहुत अच्छा। ಹೆಜ್ಜೆದ್ದು ಮೇಲೆ ಹೆಜ್ಜೆದ್ದು ಇಡ್ಬಿಟ್ಟಿ, ಹೆಜ್ಜೆದ್ದು ಮೇಲೆ ಹೆಜ್ಜೆದ್ದು ಇಡ್ಬಿಟ್ಟಿ, ಗೆಜ್ಜೆದ್ದು ಕಾಲಿಟ್ಟು ಶಬ್ದ ಮಾಡ್ಬಿಟ್ಟಿ.
ವರೆ ವಾ.
ಹೆಜ್ಜೆದ್ದು ಮೇಲೆ ಹೆಜ್ಜೆದ್ದು ಇಡ್ಬಿಟ್ಟಿ, ಗೆಜ್ಜೆದ್ದು ಕಾಲಿಂಗ್ ಶಬ್ದ ಮಾಡ್ಬಿಡಿ, ಸಜ್ಜಂದು ಸಾಧು ಪೂಜದ್ದು ಟೈಮಿಗೆ.
ಕ್ಯಾ ಬೇಟ.
ವಾಹ್ ಸಜ್ಜಂದು ಸಾಧು ಪೂಜದ್ದು ಟೈಮಿಗೆ ಮಜ್ಗೆದ್ದು ಒಳ್ಳಕ್ಕೆ ಕ್ಯಾ ಬೋಲ್ತಾ ಹೈ ಭಾಯ್? ಮಜ್ಗೆದ್ದು ಒಳ್ಳಕ್ಕಿಂದು ಮಖಂದು ಹಂಗೆ ಭಾಗ್ಯಂದು ಲಕ್ಷ್ಮಿಗೆ ಬೋರಮ್ಮ ನಮ್ದುಗೆ ಅಮ್ಮ ಭಾಗ್ಯಂದು ಲಕ್ಷ್ಮಿಗೆ ಬೋರಮ್ಮ.
ವಾ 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 ವಾ.
ऐसा जाना भाई, ऐसा.
ಓಕೆ, ಇಷ್ಟಾದ್ರೂ ಒಂದು ಚಪ್ಪಾಳೆ ಬರ್ಲಿ.
Thank you, thank you so much.